ಹಾಯ್ ಸ್ನೇಹಿತರೆ, welcome back my YouTube channel.
ಕಾಜಲ್ನ ಮಹತ್ವ ಕಾಜಲ್ ಮಹತ್ವ. ಕಾಜಲ್ ಅಥವಾ ಅಂಜನ ಎಂಬುದು ಕಣ್ಣುಗಳಿಗೆ ಹಚ್ಚುವ ಒಂದು ಪರಂಪರೆಯ ಸೌಂದರ್ಯ ವಸ್ತು. ಇದು ಕೇವಲ ಸೌಂದರ್ಯಕ್ಕಾಗಿ ಮಾತ್ರವಲ್ಲ, ಆರೋಗ್ಯದ ದೃಷ್ಟಿಯಿಂದಲೂ ಉಪಯುಕ್ತವಾಗಿದೆ. ಕಾಜಲ್ನ ಮಹತ್ವ ಮತ್ತು ಪ್ರಯೋಜನಗಳು. ಒಂದು. ಕಣ್ಣುಗಳ ರಕ್ಷಣೆಗೆ. ಕಾಜಲ್ ಕಣ್ಣಿನೊಳಗೆ ಹೋಗುವ ಧೂಳು, ಹೊಗೆ ಅಥವಾ ಸೂರ್ಯನ ಕಿರಣಗಳಿಂದ ಕಣ್ಣುಗಳನ್ನು ರಕ್ಷಿಸುತ್ತದೆ. ಎರಡು. ಕಣ್ಣುಗಳಿಗೆ ತಂಪು. ಕೆಲವು ಕಾಜಲ್ಗಳಲ್ಲಿ ನೈಸರ್ಗಿಕ ಪದಾರ್ಥಗಳು ಹಾಲು, ತುಳಸಿ, ತುಪ್ಪ, ಕರ್ಪೂರ ಇರುತ್ತವೆ. ಇವು ಕಣ್ಣಿಗೆ ತಂಪು ನೀಡುತ್ತವೆ. ಮೂರು. ಕಣ್ಣಿನ ಆರೋಗ್ಯ. ಪರಂಪರೆಯ ಪ್ರಕಾರ ಕಾಜಲ್ ಕಣ್ಣಿನ ದೃಷ್ಟಿಯನ್ನು ಬಲಪಡಿಸುತ್ತದೆ ಮತ್ತು ಕಣ್ಣು ತೊಂದರೆ, ಜ್ವಾಲೆ, ಕೆಂಪಾಗುವುದು ಕಡಿಮೆ ಮಾಡುತ್ತದೆ. ನಾಲ್ಕು. ಅಲಂಕಾರಿಕ ಸೌಂದರ್ಯ. ಕಾಜಲ್ ಕಣ್ಣುಗಳನ್ನು ಆಕರ್ಷಕವಾಗಿ ತೋರಿಸುತ್ತದೆ, ಕಣ್ಣುಗಳ ಆಕಾರವನ್ನು ಸ್ಪಷ್ಟಗೊಳಿಸುತ್ತದೆ. ಐದು. ಶಿಶುಗಳಲ್ಲಿ ಕಾಜಲ್. ಹಳೆಯ ಕಾಲದಲ್ಲಿ ಶಿಶುಗಳಿಗೆ ಕಾಜಲ್ ಹಚ್ಚುವುದರಿಂದ ದೃಷ್ಟಿದೋಷ ಅಥವಾ ಕಣ್ಣೆತ್ತಿನ ಕಣ್ಣು ಬಾರದು ಎಂದು ನಂಬಿದ್ದರು. ಆರು. ಹೋಮಮೇಡ್ ಕಾಜಲ್. ತುಪ್ಪದ ದೀಪದ ಕರಿಯಿಂದ ತಯಾರಿಸಿದ ಕಾಜಲ್ ಅತ್ಯಂತ ನೈಸರ್ಗಿಕ ಹಾಗೂ ಸುರಕ್ಷಿತವಾಗಿರುತ್ತದೆ. ಕಾಜಲ್ನ ಅಪಾಯಗಳು ಕಾಜಲ್ ಅಪಾಯಕಾರಿಗಳು. ಕಾಜಲ್ ಸರಿಯಾಗಿ ತಯಾರಿಸದಿದ್ದರೆ ಅಥವಾ ಕೃತಕ ರಾಸಾಯನಿಕಗಳಿಂದ ಮಾಡಿದರೆ ಅದು ಕಣ್ಣಿಗೆ ಹಾನಿಕಾರಕವಾಗಬಹುದು. ಕಾಜಲ್ನ ಅಪಾಯಕಾರಿ ಅಂಶಗಳು. ಒಂದು. ರಾಸಾಯನಿಕಗಳ ಅಂಶ. ಮಾರುಕಟ್ಟೆಯಲ್ಲಿ ದೊರೆಯುವ ಕೆಲವು ಕಾಜಲ್ಗಳಲ್ಲಿ ಸೀಸ, ಲೇಡ್ ಹಾಗೂ ಇತರ ಹಾನಿಕಾರಕ ರಾಸಾಯನಿಕಗಳು ಇರಬಹುದು. ಇವು ಕಣ್ಣಿನ ದೃಷ್ಟಿಗೆ ಹಾನಿ ಮಾಡಬಹುದು. ಎರಡು. ಕಣ್ಣಿನ ಸೋಂಕು, I infection. ಅಶುದ್ಧವಾಗಿ ತಯಾರಿಸಿದ ಅಥವಾ ಹಂಚಿಕೊಂಡ ಕಾಜಲ್ ಬಳಸಿದರೆ ಕಣ್ಣಿನಲ್ಲಿ ಬ್ಯಾಕ್ಟೀರಿಯಾ ಹರಡುವ ಸಾಧ್ಯತೆ ಇದೆ. ಮೂರು. ಕಣ್ಣಿನ ಜ್ವಾಲೆ ಮತ್ತು ಕೆಂಪಾಗುವುದು. ಕೃತಕ ವಾಸನೆ ಅಥವಾ ಬಣ್ಣದ ಕಾಜಲ್ ಕಣ್ಣಿನ ಒಳಚರ್ಮಕ್ಕೆ ಹಾನಿ ಮಾಡಿ ಉರಿಯೂತ ಉಂಟುಮಾಡಬಹುದು. ನಾಲ್ಕು. ದೃಷ್ಟಿ ದುರ್ಬಲತೆ. ಅತಿ ಪ್ರಮಾಣದಲ್ಲಿ ಅಥವಾ ಪ್ರತಿದಿನ ಬಳಸುವವರು ಕಣ್ಣಿನ ತೊಳೆಯುವಿಕೆ ಸರಿಯಾಗಿ ಮಾಡದಿದ್ದರೆ ದೃಷ್ಟಿ ಸಮಸ್ಯೆಗಳೂ ಕಾಣಿಸಬಹುದು. ಐದು. ಬಾಲಕರಿಗೆ ಅಪಾಯ. ಶಿಶುಗಳಿಗೆ ಹಚ್ಚುವ ಕಾಜಲ್ನಲ್ಲಿ ಸೀಸ ಇದ್ದರೆ ಅದು ಅವರ ಮೆದುಳಿನ ಬೆಳವಣಿಗೆಗೆ ಹಾನಿ ಮಾಡಬಹುದು. ಸುರಕ್ಷಿತ ಸಲಹೆಗಳು. ನೈಸರ್ಗಿಕ ತುಪ್ಪದ, ದೀಪದ ಕರಿಯಿಂದ ಮಾಡಿದ ಕಾಜಲ್ ಬಳಸಿ. ಕಾಜಲ್ ಹಂಚಿಕೊಳ್ಳಬೇಡಿ. ಮಲಗುವ ಮೊದಲು ಕಾಜಲ್ ತೊಳೆದು ಹಾಕಿ. ಕಣ್ಣು ಕೆಂಪಾಗಿದ್ದರೆ ಅಥವಾ ಉರಿ ಕಂಡರೆ ತಕ್ಷಣ ನಿಲ್ಲಿಸಿ.